ಮತ್ತು ನೋಂದಣಿ ಇಲಾಖೆಗಳ ಡಿಜಿಟಲೀಕರಣ ಯೋಜನೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿದ ಶಾಸಕ ಆರ್ ಬಸನಗೌಡ ತುರುವಿಹಾಳ್ ಅವರು, ಮಾನ್ಯ ಕೃಷ್ಣ ಬೈರೇಗೌಡ ಕಂದಾಯ ಇಲಾಖೆ ಸಚಿವರು ರೈತರ ಅನುಕೂಲಕ್ಕಾಗಿ ಕೈಗೊಂಡಿರುವ ಯೋಜನೆ ಹಳೆಯ ದುಸ್ಥಿತಿಯಲ್ಲಿರುವ ಭೂ ದಾಖಲೆಗಳನ್ನು ಶಾಶ್ವತ ಡಿಜೆ ದಾಖಲೆಗಳನ್ನಾಗಿ ಪರಿವರ್ತನೆ, ಭೂ ದಾಖಲೆಗಳು ರೆಕಾರ್ಡ್ ರೂಂಗಳಿಂದ ಪಡೆದುಕೊಳ್ಳುವ ಇರುವ ತೊಂದರೆಗಳ ನಿವಾರಣೆ, ಹಳೆಯ ದಾಖಲೆಗಳು ಸಂರಕ್ಷಣೆ ಹಾಗೂ ಹಾಳಾಗಲು ತಿದ್ದಲು ಅಸಾಧ್ಯದ ಜೊತೆಗೆ ನೇರವಾಗಿ ನೀವೇ Dijital ಮಾಧ್ಯಮದಿಂದ ಭೂ ದಾಖಲೆಗಳನ್ನು ಪಡೆದುಕೊಳ್ಳುವ ಸೌಲಭ್ಯ, ನಿಮ್ಮ ದಾಖಲೆಗಳನ್ನು ನಿಮ್ಮ ಕೈಗೆ ತಲುಪಿಸುವ ಯೋಜನೆ ಇದಾಗಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ತಹಶೀಲ್ದಾರ್ ಮಲ್ಲಪ್ಪ ಯರಗೋಳ, ರೈತರ ಬೆರಳ ತುದಿಯಲ್ಲಿ ಭೂ ದಾಖಲೆಗಳು ಡಿಜಿಟಲೀಕರಣ ಮೂಲಕ ಅನುಕೂಲವಾಗಲಿದೆ. ಡಿಜಿಟಲೀಕರಣ ಇದೀಗ ಭೂ ಸುರಕ್ಷಾ ಯೋಜನೆ ಮೂಲಕ ನೂರಾರು ವರ್ಷಗಳ ದಾಖಲೆ ಪತ್ರಗಳನ್ನು ಶಾಶ್ವತವಾಗಿ ಉಳಿಸಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಲು ಅವಕಾಶವಿರದಂತೆ ಗಣಕೀಕರಣ ಮಾಡಲು ಕಂದಾಯ ಇಲಾಖೆ ಮುಂದಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮದ ರೈತರು, ಕಂದಾಯ ಇಲಾಖೆಯ ಸಿಬ್ಬಂದಿ ವರ್ಗ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ನಿಮಿಷ ಸರ್.
ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಸಾಹೇಬ್ರವರು ಇವತ್ತೇನವರು ನಮ್ಮ ನಮ್ಮ ಸರ್ಕಾರ ಬಂದ ನಂತರ ರೈತರಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ಅರಿತು ಮತ್ತು ಪರಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ರೈತರ ಸಮಸ್ಯೆಗಳನ್ನು ಅರಿತಿರ್ತಕ್ಕಂಥ ಸಚಿವರು ನಮ್ಮ ಸಚಿವರು ನಮ್ಮ ರೈತರ ಬಂಧುಗಳಿಗೆ ಯಾವುದೇ ತೊಂದರೆ ಆಗಬಾರ್ದು, ಇವತ್ತು ಜನರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಭಾಳಷ್ಟು ಸವಲತ್ತುಗಳನ್ನು ಇವತ್ತು ನಮ್ಮ ಸಚಿವರಿಂದ ಆಗ್ತಾಯಿದೆ. ಯಾಕಂತೇಳಿದ್ರೆ ಎಲ್ಲವನ್ನು ಕೂಡ ಸವಿಸ್ತಾರವಾಗಿ ಅರಿತುಕೊಂಡಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಸಾಹೇಬರು ಇವತ್ತು ರೈತರಿಗೆ ವಿಶೇಷವಾಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ರೈತರು ಇವತ್ತು ತಾಲೂಕು ಆಡಳಿತದಲ್ಲಿ ಯಾವುದಕ್ಕೂ ಕೂಡ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ದಾಖಲಾತಿಗಳನ್ನು ಸಿಗುವ ಮಟ್ಟ ಸಿಗುವ ರೀತಿಯಲ್ಲಿ ಇವತ್ತು ಅವರು ಕೆಲಸವನ್ನು ಮಾಡಿ ಇವತ್ತು ರಾಜ್ಯಕ್ಕೆ ಒಂದು ಒಳ್ಳೆಯ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಇವತ್ತು ನಮ್ಮ ಸರ್ಕಾರ ಭಾಳಷ್ಟು ಕೆಲಸಗಳನ್ನು ರೈತರ ಪರವಾಗಿ ಇವತ್ತು ಐದು ಗ್ಯಾರಂಟಿಗಳನ್ನು ಸಮಸ್ತವಾಗಿ ಕೊಟ್ಟು ಇವತ್ತು ಬಡ ಜನರಿಗೆ ಎಲ್ಲರಿಗೂ ಕೂಡ ಇವತ್ತು ಅನುಕೂಲ ಆಗುವ ರೀತಿಯಲ್ಲಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರವರು ಕೂಡ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಇವತ್ತೇನು ಎ ಎಸ್ ಸಿಯಿಂದ ಇವತ್ತೆಲ್ಲರೂ ಕೂಡ ಕೊಟ್ಟಿದ್ರು. ಆ ಒಂದು ಕಾರ್ಯಕ್ರಮವನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಅದರ ಜೊತೆಗೆ ವಿವಿಧ ಅನೇಕ ಕೆಲಸ ಕಾಮಗಾರಿಗಳನ್ನು ಕೂಡ ಇವತ್ತು ಯಾವುದೇ ಶಿಕ್ಷಣಕ್ಕಿರ್ಬೋದು, ಇನ್ನೊಂದಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ಇವತ್ತು ಒತ್ತನ್ನು ಕೊಡುವಂಥ ಕೆಲಸ ಆಗ್ತಾಯಿದೆ. ಮತ್ತು ವಿಶೇಷವಾಗಿ ಈ ದಿನ ಈ ಎಂಟನೇ ತಾರೀಕಿನಿಂದ ಹಿಡಿದು ಹದಿನೈದನೇ ತಾರೀಕಿನವರೆಗೆ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಇದು ಅತ್ಯಂತ ಉತ್ತಮವಾದಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಎಲ್ಲ ಜನರು ಇವತ್ತು ರೈತಾಪಿ ವರ್ಗದ ಜನರು ಎಲ್ಲರಿಗೂ ಒಂದು ಅನುಕೂಲ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಬಯಸ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಲ್ಲಪ್ಪ ಕೆ ಯರಗೋಳ್ ಅಂತೇಳಿ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ತಹಸೀಲ್ದಾರರಾಗಿ ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸುವುದೇನೆಂದರೆ, ಕರ್ನಾಟಕ ಸರ್ಕಾರದ ಒಂದು ಕಂದಾಯ ಇಲಾಖೆಯ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಭೂ ಸುರಕ್ಷಾ ಯೋಜನೆ, ಇದು ನಮ್ಮ ಸನ್ಮಾನ್ಯ ಕಂದಾಯ ಮಂತ್ರಿಯಾಗಿರ್ತಕ್ಕಂಥ ಶ್ರೀ ಕೃಷ್ಣ ಬೈರೇಗೌಡವರು ಜನರಿಗೆ ಒಂದು ಉತ್ತಮ ರೀತಿಯಲ್ಲಿ ಸ್ಪಂದನೆ ಸಿಗ್ತಕ್ಕಂಥ ಒಂದು ಯೋಜನೆಗಳನ್ನು ಸರ್ಕಾರ ಸರ್ಕಾರದಿಂದ ಕೊಡಮಾಡಲಾಗ್ತಾ ಇದ್ದು, ಈ ಒಂದು ಭೂ ಸುರಕ್ಷಾ ಯೋಜನೆ ಮೂಲಕ ಏನು ಕಂದಾಯ ಇಲಾಖೆ ಎಲ್ಲ ತಾಲೂಕು ಕಚೇರಿಗಳಲ್ಲಿ ಇರುವಂತಹ ಏನು ರೆಕಾರ್ಡ್ ರೂಮಲ್ಲಿ ದಾಖಲೆಗಳಿದ್ದಾವೆ, ಅದು ಎ ಮತ್ತು ಬ ವರ್ಗದ ಶಾಶ್ವತ ದಾಖಲೆಗಳು, ಆ ಒಂದು ದಾಖಲೆಗಳನ್ನು ನಾವು ಒಂದು ಡಿಜಿಟಲೈಸೇಷನ್ ಮಾಡ್ತಕ್ಕಂಥ ಒಂದು ಕೆಲಸ ಈ ಒಂದು ಯೋಜನೆ ಮೂಲಕ ಕೈಗೆತ್ತಿಕೊಂಡಿದ್ದೇವೆ. ಹಾಗಾಗಿ ನಮ್ಮ ಮಸ್ಕಿ ತಾಲೂಕು ಕಚೇರಿಯಲ್ಲಿರ್ತಕ್ಕಂಥ ಏನು ಲಕ್ಷಾಂತರ ಫೈಲ್ಗಳಿದ್ದಾವೆ, ಆ ಎಲ್ಲ ಫೈಲ್ಗಳನ್ನು ಇವತ್ತು ನಾವು ಒಂದು ಈ ಭೂ ಸುರಕ್ಷಾ ಯೋಜನೆ ಮೂಲಕ ಒಂದು ಸ್ಕ್ಯಾನಿಂಗ್ ಗಣಕೀಕರಣವನ್ನು ಮಾಡಿ ಕಾರ್ಯವನ್ನು ಮಾಡಿ ಸೊ ಈ ಒಂದು ಎಲ್ಲ ದಾಖಲೆಗಳನ್ನು ಜನರ ಬೆರಳ ತುದಿಗೆ ಸಿಗುವಂತೆ ಮಾಡಲಿಕ್ಕೆ ಈ ಒಂದು ಯೋಜನೆ ಸಹಕಾರ ನೀಡಲಿದೆ. ಹಾಗಾಗಿ ಎಷ್ಟೋ ಸಲ ನಾವು ಭಾಳಷ್ಟು ಜನ ರೆಕಾರ್ಡ್ ರೂಮ್ಗೆ ತಮ್ಮ ದಾಖಲೆಗಳನ್ನು ಕೇಳಲಿಕ್ಕೆ ಬಂದಾಗ ಅದು ಮಿಸ್ ಆಗಿದೆ, ಕಳೆದೋಗಿದೆ, ಹರಿದಿದೆ, ಈ ಥರ ಹಳೆಯ ದುಸ್ಥಿತಿಯಲ್ಲಿರ್ತಕ್ಕಂಥ ದಾಖಲೆಗಳನ್ನು ನಾವು ಶಾಶ್ವತ ಡಿಜಿ ದಾಖಲೆಗಳಾಗಿ ಪರಿವರ್ತನೆ ಮಾಡಲಿಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ರೆಕಾರ್ಡ್ ರೂಮಲ್ಲಿರುವಂಥ ಎಲ್ಲ ಕಡತಗಳನ್ನು ಸೊ ಇವತ್ತು ನಾವು ಡಿಜಿಟಲೈಸೇಷನ್ ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇನ್ನೊಂದು ಮುಖ್ಯ ಉದ್ದೇಶ ಏನಂತಂದರೆ, ಹಳೆಯ ದಾಖಲೆಗಳು ಇವತ್ತು ಶಾಶ್ವತವಾಗಿ ಸಂರಕ್ಷಣೆ ಮಾಡಿಡ್ಬೋದು ಮತ್ತು ಕಳ್ತನ ಆಗೋದಕ್ಕೆ, ಬೆಂಕಿ ಬಿದ್ದು ಸುಟ್ಟೋಗೋದಕ್ಕೆ ಇದು ಯಾವುದು ಕೂಡ ಆಗಲಾರ್ದಂತೆ ಒಂದು ತಡೆ ಹಿಡಲಿಕ್ಕೆ ಇದು ಸಾಧ್ಯ ಆಗುತ್ತೆ. ನೇರವಾಗಿ Dijital ಮಾಧ್ಯಮದಿಂದ ನಾವು ಭೂ ದಾಖಲೆಗಳನ್ನು ಸೊ ನೀವೆಲ್ಲಿ ಬೇಕಾದರೂ ಕೂಡ, ನೀವೆಲ್ಲಿ ತಾಲೂಕು ಕಚೇರಿಗೆ ಬಂದು ಬರಬೇಕಂತಲ್ಲ, ನೀವೆಲ್ಲೇ ಆನ್ಲೈನಲ್ಲೇ ನೀವು ಈ ಒಂದು ದಾಖಲೆಗಳನ್ನು ಕೋರಿದ್ದೆ ಆದರೆ ಅಲ್ಲಿಂದಲೇ ನೀವು ಡೌನ್ಲೋಡ್ ಮಾಡ್ಕೋಬಹುದು ಅನ್ನುವಂಥದ್ದು. ಹಾಗಾಗಿ ಇದರಿಂದ ನೀವು ಇಲ್ಲಿಗೆ ಬರ್ತಕ್ಕಂಥ ಒಂದು ಖರ್ಚು ವೆಚ್ಚ ಕಡಿಮೆ ಆಗ್ತದೆ. ಆಮೇಲೆ ಮೊದಲು ಅರ್ಜಿ ಕೊಟ್ಟು ನಂತರ ಒಂದು ಎರಡು ದಿನ ಸಮಯ ತಗೊಳ್ತಿತ್ತು. ಸೊ ಈ ಹಿಡಿತಕ್ಕಂಥ ಒಂದು ವಿಳಂಬವನ್ನು ಕೂಡ ಏನಾಗುತ್ತೆ ಅಂತಂದರೆ ತಡೆ ಹಿಡಿದಂಗೆ ಆಗ್ತದೆ. ಮತ್ತು ಜನರು ಏನು ತಾಲೂಕು ಕಚೇರಿಗಳಲ್ಲಿ ಅನುಭವಿಸ್ತಕ್ಕಂಥ ಅಡೆತಡೆಗಳೇನಿದಾವಲ್ಲ ಇವೆಲ್ಲವನ್ನು ಕೂಡ ಒಂದು ನಿವಾರಣೆಯಾಗಿ ಒಂದು ತ್ವರಿತ ಆಡಳಿತದ ಸೇವೆಯನ್ನು ಒದಗಿಸಲಿಕ್ಕೆ ಈ ಒಂದು ಭೂ ಸುರಕ್ಷಾ ಯೋಜನೆ ತುಂಬ ಜನೋಪಯೋಗಿ ಸಹಕಾರಿ ಆಗಲಿದೆ. ಹಾಗಾಗಿ ಈ ಒಂದು ಭೂ ಸುರಕ್ಷೆ ಯೋಜನೆ ಅಡಿಯಲ್ಲಿ ನಮ್ಮ ಕಂದಾಯದ ಎಲ್ಲ ದಾಖಲೆಗಳನ್ನು ಅ ವರ್ಗ ಮತ್ತು ಬ ವರ್ಗ ಏನು ಶಾಶ್ವತ ದಾಖಲೆಗಳಿದ್ದಾವೆ ಆ ಎಲ್ಲವನ್ನು ಕೂಡ ಇವತ್ತಿನ ಇವತ್ತು ಏನು ಹದಿನೈದನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಆ ಡಿಜಿಟಲೈಸೇಷನ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಸನ್ಮಾನ್ಯ ಮಸ್ಕಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಆರ್ ಬಸನಗೌಡ ತುರುವೇಳ್ ಸರ್ ಅವರ ಮೂಲಕ ಇವತ್ತು ಉದ್ಘಾಟನೆಯನ್ನು ಮಾಡಿ ಒಂದು ಜ ಉತ್ತಮವಾದಂಥ ಒಂದು ಜನಪರ ಆಡಳಿತವನ್ನು ನೀಡಲಿಕ್ಕೆ ಎಲ್ಲರೂ ಕೂಡ ಕಂಕಣಬದ್ಧರ ಆಗ್ತಾ ಇದ್ದೀವಿ. ಅದಕ್ಕಾಗಿ ಎಲ್ಲ ಜನರು ಕೂಡ ಸಹಕರಿಸಬೇಕು ಮತ್ತು ಇದರ ಸದುಪಯೋಗವನ್ನು ಕೂಡ ಪಡೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಸ್ಕಿ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.